ಮೊದಲನೇದಾಗಿ ಇಲ್ಲಿ ನಡೆದಿರುವಂತಹ ಎಲ್ಲ print media, visual media, internet and social media ಎಲ್ಲರಿಗೂ ನಿಮ್ಮ ಕಿಶನ್ ಮಾಡುವ ನಮಸ್ಕಾರಗಳು. I think ನಿಮ್ಮೆಲ್ಲರನ್ನು ತುಂಬ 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 ದಿವಸದಿಂದ ದಿವಸ ಆದಮೇಲೆ ನೋಡ್ತಾ ಇದ್ದೀನಿ, ವರ್ಷಗಳೇ ಅಂತ ಹೇಳ್ಬೋದು. So it feels really great ನಿಮ್ಮನ್ನೆಲ್ಲ ನೋಡ್ತಾ ಇರೋದಕ್ಕೆ. ನಾನು ವಾಪಸ್ ಆ, ಇವಾಗ ಚಿತ್ರರಂಗಕ್ಕೆ ಮರು ಪ್ರದರ್ಶನ ಅಂತಲೂ ಹೇಳ್ಬೋದು ನಿರ್ದೇಶನದಲ್ಲಿ ಮಾಡ್ತಾ ಇರೋದಕ್ಕೆ. So love you all and for all your support. ಇಲ್ಲಿವರೆಗೂ ನನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ಆಮ್, ಇವತ್ತು ನಾನಿಲ್ಲಿ ಬಂದಿದ್ದು ಆ, ಹೇಗೆ ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಟ್ ಈ ಟೀಸರ್ ಆರ್ ಟ್ರೈಲರ್ನ ನೋಡಿದೆ. It's a very different approach. Cinema film making style ಇರ್ಬೋದು, ಅಥವಾ ಅವರು ಹೇಳ್ದಾಗೆ ಸಿಂಪಲ್ ಆಗಿರಬೇಕು, ಓವರ್ ಕಾಂಪ್ಲಿಕೇಟ್ ಮಾಡಬಾರ್ದು ಅಂತ ಏನು ಇಂಟೆನ್ಷನ್ಸ್ ಇದೆಯೋ I think ಅದು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. And I am eager to see ಹೇಗೆ ಈ ಸಿನಿಮಾನ ಜನ ಹೇಗೆ ಇಷ್ಟಪಡ್ತಾರೆ. And I am pretty sure ಅವ್ರು ಹೇಳ್ದಾಗೆ ಇದ್ರ ಕತೆ ಆ, ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು, they picked up a very good social cause. ಇವತ್ತಿಗೂ ತುಂಬ ಆತ್ಮಹತ್ಯೆಗಳು ಆ, ನಮ್ಮ ರಾಜ್ಯದಲ್ಲಿ, ಆ, ರಾಷ್ಟ್ರದಲ್ಲಿ ಆ, ನಡೀತಾನೆ ಇರುತ್ತೆ. ಆಮ್, ಆ, ರೈತರು ಸಾಯ್ತಾರೆ, ಅವರ ಪರಿವಾರಗಳು ಸಾಯುತ್ತೆ, ಅವರ ಜನ್ರೇಷನ್ನೇ ಸಾಯುತ್ತೆ. ಸೊ ರೈತರನ್ನ ಬ್ಯಾಕ್ ಬೋನ್ ಅಂತ ಕನ್ಸಿಡರ್ ಮಾಡೋ ನಮ್ಮ ರಾಷ್ಟ್ರದಲ್ಲಿ it's a very important social cause. And ಅದರ ಹಿನ್ನೆಲೆಯಲ್ಲಿ ಈ ಸಿನಿಮಾ ನಡೆಯುತ್ತೆ ಅನ್ನೋದು ನಾನು ಈ ಟೀಸರ್ ನೋಡಿದಾಗ ಅರ್ಥ ಮಾಡ್ಕೊಂಡೆ. ಆ, ನಾನು ನಿಮ್ಮ ಜೊತೆ ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಸೊ ಈ ಅಟೆಂಪ್ಟ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. And I'm pretty sure cinema ಚೆನ್ನಾಗಿದ್ರೆ ನಮ್ಮ ಜನ ಗೆಲ್ಸೇ ಗೆಲ್ಸ್ತಾರೆ. And yes, many films have come in the past, underdogs ಆಗಿರ್ಬೋದು, ಬಟ್ ಕತೆ ಮತ್ತು ಅದರ ಒಂದು ಸಿನಿಮಾ ಚೆನ್ನಾಗಿರೋದ್ರಿಂದ ನಮ್ಮ ಜನ ಗೆಲ್ಸಿದ್ದಾರೆ. ಆ್ಯಂಡ್ ಈ ಸಿನಿಮಾಕ್ಕೂ ಯಶಸ್ಸನ್ನು ನಮ್ಮ ಜನ ನೀಡಲಿ ಅಂತ ನಾನು ಆಶಿಸ್ತೀನಿ. Thank you so much.
Kishan, ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ ಯಾರು ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
Yes sir, ಅತಿ ಶೀಘ್ರದಲ್ಲೇ ಆ, ನಿರ್ದೇಶನಕ್ಕೆ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಸೊ ಖಂಡಿತ ಆ, ಇನ್ನೇನು ಅದು ಶುರುವಾಗೋ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ತುಂಬ ಲೈಕ್ ಖುಷಿಯಿಂದ ಹಂಚ್ಕೊತೀನಿ.
ಸರ್, ಗ್ಯಾಪ್ ಆಗ್ಲಿಕ್ಕೆ ಏನ್ ಕಾರಣ?
ಓಕೆ, ಸೊ ಕಳೆದ ಆ, ಎಂಟು ವರ್ಷದಿಂದ ನನ್ನ ಒಂದು ಸಂಸ್ಥೆ ಮೆಡಿ ಮ್ಯಾಜಿಕ್ ಅಂತ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ತ್ರೀ ಡಿ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಮೆಡಿಕಲ್ ಎಜುಕೇಶನ್ ಆನಿಮೇಷನ್ ವಿಡಿಯೋಸ್ನ ನಾವು ತಯಾರು ಮಾಡಿ ಈಗಾಗಲೇ ಸುಮಾರು ಎರಡು ಲಕ್ಷ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಅದನ್ನು ಮೋರ್ ದ್ಯಾನ್ ಟ್ವೆಂಟಿ ಫೈವ್ ಕಂಟ್ರೀಸ್ನಲ್ಲಿ ಯೂಸ್ ಮಾಡ್ತಾರೆ. ಮೆಡಿಕಲ್ ಕಾಲೇಜಸ್ನಲ್ಲಿದೆ, ಗವರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲಿದೆ. ಸೊ ತ್ರೀ ಡಿ ಕನ್ನಡಕಗಳನ್ನು ಹಾಕಿ ಅನಾಟಮಿ ಇದನ್ನೆಲ್ಲನೂ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಕೋವಿಡ್ನಿಂದ ನಮ್ಮ ಕಂಪ್ನಿ ಲೈಕ್ ಇನ್ನೂ ಜಾಸ್ತಿ ಜನ ಆ, ಒಳಗಡೆ ಬಂದರು as in like users. So ಹಾಗಾಗಿ I stuck around for a bit and ಈ ಕಳೆದ ವರ್ಷದಿಂದ ಸ್ಲೋಲಿ ಅದರಿಂದ ಆಚೆ ಬರ್ತಾ ಇದ್ದೀನಿ. It's going great. So ಹಾಗಾಗಿ ವಾಪಸ್ back to cinema.
Direction ಇಲ್ಲ, ಫಸ್ಟ್ ಆಕ್ಟಿಂಗ್ ಮಾಡ್ತೀರಾ?
Direction sir.
ಅಂದ್ರೆ ಕನ್ನಡಕ್ಕೆ ಸೀಮಿತ.
ಪ್ಯಾನ್ ಇಂಡಿಯಾದಲ್ಲಿ?
ಸರ್, ಈಗ ಆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. More over thinking about the project, ಯಾಕಂದ್ರೆ ಎರಡು ಸ್ಕ್ರಿಪ್ಟ್ಗಳಿದೆ, and then depending on which one I'll be starting first, ಅದು ಕನ್ನಡನ ಅಥವಾ ಬೇರೆ ಆ, ಭಾಷೆಗಳಲ್ಲೂ ಆಗುತ್ತಾ ಅಂತ ನೋಡಿ.
ಸರ್, ಅವ್ರ ಬರ್ತ್ಡೇ ಇವತ್ತು ವಿಶ್ ಮಾಡಿದ್ರ?
ಏ, ಇಲ್ಲ ಇಲ್ಲ, thank you so much.
So ಮತ್ತೊಮ್ಮೆ happy birthday to you ಎಲ್ಲರ ಪರವಾಗಿ.
Thank you.
So thank you so much ಕಾರ್ಯಕ್ರಮ ಬಂದಿದ್ದಕ್ಕೆ.
Yeah,
ನೀವು ಹೇಳ್ತಿದ್ರೇನೋ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು.
ಅಲ್ಲಿ ನನಗೆ ತುಂಬಾ ಹತ್ರ ಆದವರು ಆಕ್ಟ್ ಮಾಡಿದ್ದಾರೆ ಅವರು. ಬನ್ನಿ ಇಲ್ಲಿ, ಈ ಕಡೆ ಬನ್ನಿ. ವಿಶಾಲ್ ಸಂಜಯ್ ಆರಾಧ್ಯ ಅಂತ. ಸೊ ಕೇರ್ ಆಫ್ ಫುಟ್ಪಾತ್ ಟೂ ಸಿನಿಮಾದಲ್ಲಿ ಇವರು ಸಹಕ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಆ್ಯಂಡ್ ತುಂಬ ನಮ್ಮ ಜೊತೆ ಎಲ್ಲಾನು ನಮ್ಮ ಟೀಮ್ನಲ್ಲಿ ಕೆಲಸ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ವಿಶ್ ಮಾಡೋದಕ್ಕೋಸ್ಕರ, I believe ಇದು ಅದ್ರ ಮೇಲೆ ಇನ್ನೊಂದು ಇವೆಂಟ್ ಕೂಡ ಇದೆ, and to wish him and to like support him ನಾನು ಇಲ್ಲಿಗೆ ಬಂದಿದ್ದು.
Thank you so much Kishan ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. Thank you.
ನಮಸ್ತೆ, ನನ್ನ ಹೆಸರು ರತನ್ ಕಲ್ಯಾಣ್ ಅಂತ. ವಿಜಯ ರಥ ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಅದಾದಮೇಲೆ ನಂದು ಇದು ಎರಡನೇ ಸಿನಿಮಾ. ಡೈರೆಕ್ಟ್ರು ಈ ಕಥೆನ ಬಂದು ಹೇಳಿದಾಗ ತುಂಬ ಚೆನ್ನಾಗಿ ಅನಿಸ್ತು. ಒಂದು ವಿಲೇಜಲ್ಲಿ ಪೂರ್ತಿ ಆಲ್ಮೋಸ್ಟ್ ಒಂದು ವಿಲೇಜಲ್ಲೇ ನಡೆಯುವಂಥ ಒಂದು ಘಟನೆ, ಆ ಘಟನೆ ಆಧಾರಿತವಾಗಿ ಶೂಟ್ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಸಿನಿಮಾ ತುಂಬ ಅವರು ಹೆಗಲ ಮೇಲೆ ಹಾಕ್ಕೊಂಡು ತುಂಬ ಅಂದರೆ ತುಂಬ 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 ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಪ್ರತಿಯೊಂದೂ ಅವರು ನಮ್ಮ ಜೊತೆಯಲ್ಲಿ ಟ್ರಾವೆಲ್ ಆಗ್ತಾ ಎಲ್ಲ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ದಯವಿಟ್ಟು ನೋಡಿ ಹರಿಸ್ಬೇಕು ಅಂತ ಕೇಳ್ಕೊತೀನಿ.
ನಿಮ್ಮ ಪಾತ್ರದ ಬಗ್ಗೆ.
ಇದು ನನ್ನ ಪಾತ್ರ ಬಂದ್ಬಿಟ್ಟು ವಿಲೇಜಲ್ಲಿ ಒಂದು ವ್ಯಕ್ತಿ ಇರ್ತಾರೆ. ವ್ಯಕ್ತಿ ಅಂದರೆ ಒಂದು ಗೌಡನ್ ಕ್ಯಾರೆಕ್ಟರ್ ಥರ ಇರುತ್ತಲ್ಲ, ಆ ಕ್ಯಾರೆಕ್ಟ್ರು ಊರ ಮೇಲೆ ದೌರ್ಜನ್ಯ ನಡೆಸ್ತಾ ಇರುತ್ತೆ. ಆ ದೌರ್ಜನ್ಯಕ್ಕೆ ಒಳಗಾಗ್ತಿರೋರ್ನ ಎಲ್ಲರನ್ನೂ ಇವನು ಇವನ ಸ್ನೇಹಿತರು ಪಾರ್ ಮಾಡ್ತಾ ಇರ್ತಾರೆ. ಆ ಪಾರ್ ಮಾಡೋ ಟೈಮಲ್ಲೇನೆ ಇವನು ಆ ಜಗಳ ಇದು ಆ ಬಲೆನಲ್ಲಿ ಸಿಗಾಕೊಂತಾನೆ. ಸಿಗಾಕೊಂಡಾಗ ಮಧ್ಯದಲ್ಲಿ ಈ ಲವ್ ಜೊತೆನಲ್ಲಿ ಬಿದ್ದಾಗ ಕೊನೆಯಲ್ಲಿ ಒಂದು ಏನಾಗುತ್ತೆ ಅನ್ನೋದೇನೆ ಒಂದು ಕಾನ್ಸೆಪ್ಟ್. ಕ್ಲೈಮ್ಯಾಕ್ಸ್ ವಿಭಿನ್ನವಾಗಿರುತ್ತೆ, ಅದೊಂದು ಹೇಳ್ತೀನಿ sir.
Okay.
Thank you so much ಮೀಡಿಯಾದವ್ರಿಗೆ ಬಂದಿರೋದಕ್ಕೆ, ಮತ್ತು ಇಲ್ಲೆಲ್ಲ ಅತಿಥಿ ಅವ್ರಿಗೂ ತುಂಬ thanks. ಮತ್ತು ನಮ್ಮ ಕುಮಾರ್ ಸರ್ ಡೈರೆಕ್ಟರ್ಗೆ, ಇದು ನನ್ನ ಫಸ್ಟ್ನೇ ಫಿಲಮ್. ನನ್ನ ಅಂದರೆ ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಆ್ಯಕ್ಚುಲಿ ತುಂಬ ಹಾರ್ಡ್ ವರ್ಕ್ ಮಾಡಿ, ಅಂದರೆ ಎಂಥವ್ರಿಗಾದ್ರೂ ಅಂದರೆ ತುಂಬ ಭಯಪಟ್ಟು ಇಲ್ಲ ಪ್ರೀತಿಯಿಂದನೇ ಹೇಳ್ಕೊಟ್ಟು ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿಸಿದ್ದಾರೆ. ನನಗೆ ಅಂದರೆ ಪಾತ್ರ ಚಿಕ್ಕದಾದ್ರೂ ತುಂಬ ಅಚ್ಚುಕಟ್ಟಾಗಿ ಮತ್ತು ತುಂಬ ನೋಡಿ ನೋಡಿದ್ರೆ ಅಯ್ಯೋ ಪಾಪ ಅಂತಲೂ ಇರಬೇಕು, ಕಾಮಿಡಿನೂ ಇರಬೇಕು, ಮತ್ತೆ ತುಂಬ ಮುಗ್ಧ, ಅಂದರೆ ಎಲ್ಲನೂ ಓವರ್ ಆಲ್ ಎಲ್ಲ ಥರನೂ ನನ್ನ ಒಬ್ಳಲ್ಲೇ ತೋರ್ಸೋ ಥರ ಒಂದು ಪಾತ್ರ ಕೊಟ್ಟಿದ್ದಾರೆ.
Thank you so much. ಮತ್ತೆ ಹದಿನೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ನೋಡಿ, ನೀವೆಲ್ಲರ ಪ್ರೋತ್ಸಾಹ ನಮ್ಗಿರ್ಬೇಕು. Thank you so much.
ಹಾಗೂ ನನ್ನ ನಿರ್ದೇಶನದ ಮೊದಲನೇ ಚಿತ್ರ ಇದು. ಒಂದು ಇವತ್ತಿನ ದಿನ ಸಿನಿಮಾ ಟೆಕ್ನಿಕಲಿ ತುಂಬ ಫಾಸ್ಟ್ ಆಗಿದೆ ಎಲ್ಲ ವಿಷಯದಲ್ಲೂ. ಸೊ ಹಾಗಾಗಿ ಅದನ್ನು ಬಿಟ್ಟು ಸ್ವಲ್ಪ ಅದನ್ನು ಬಿಟ್ಟು ಬೇರೆ ವಿಚಾರನ ಅಪೇಕ್ಷೆ ಪಡೋಂಥ ಜನರಿಗೆ, ಆ ಥರದ್ದೊಂದು ಆಡಿಯನ್ಸ್ಗೆ ಈ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಗ್ರಾಮದಲ್ಲಿ ಹಳೆ ಕತೆ ವಿಭಿನ್ನವಾಗಿ ಏನೋ ಅಂಥದ್ದಿಲ್ಲ, ಆದರೆ ವಿಷಯ ಹೇಳೋಕೆ ಬಂದಿರೋದು ಇವತ್ತು ಹಳೆ ವಿಚಾರನ ತಗೊಂಡು ಇವತ್ತಿನ ಥಾಟ್ಗೆ ಏನು ಬೇಕೋ ಆ ರೀತಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಥರದ್ದೊಂದು ಚಿತ್ರ ಮಾಡಿದ್ದೀನಿ. ನನಗೆ ಇದೆಲ್ಲ ಮೊದಲು ವಸ್ತು, ಸ್ಟೇಜ್ ಕೂಡ ವಸ್ತು. ತಪ್ಪೇನಾದರೂ ಮಾತಾಡಿದರೆ ಕ್ಷಮಿಸಿ. ಇದನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗ್ಸೋಕ್ಕೆ.
ಅಲ್ಲ, ಹಳೆ ವಿಚಾರನ ಹೊಸದಕ್ಕೆ ಹೊಸ ರೀತಿಲಿ ತೋರಿಸ್ತೀನಿ ಅಂದ್ರಲ್ಲ, ಯಾವ ಥರ ಇದೆ? ಏನು ಹೊಸದು?
ಏನು ಹೇಳಕ್ ಹೊರಟಿದ್ದೀರಾ, ಏನು ಹೊಸದಾಗಿ ಹೇಳ್ತಾ ಇದ್ದೀರಾ, ಅದನ್ನ ಡೀಟೇಲ್ ಆಗಿ.
ಹಾಂ.
ಸರ್, ಇವಾಗ ಮಚ್ಚಿಟ್ಕೊಳ್ತೀನಿ, ಹೊಡೆಯಲ್ಲ, ತೋರಿಸ್ತೀನಿ, ಆದರೆ ಹೊಡೆಯೋ ಫೀಲ್ ಇರುತ್ತೆ. ಆ ಥರ ಹೊಸದನ್ನು ಹೇಳಕ್ಕೆ ಬರ್ತೀನಿ. ಈಗ ಮಚ್ಚಿಟ್ಕೊಂಡು ಹೊಡೆದು ಬಿಡ್ತೀವಿ, ಕತ್ತರಿಸ್ಬಿಡ್ತೀವಿ ಅನ್ನೋದೆಲ್ಲ ಇದ್ದೇ ಇರುತ್ತೆ ರೆಗ್ಯುಲರ್ ಆಗಿ. ಬಟ್ ಆ ಥರದ್ದು ಒಂದು ಪ್ಯಾಟ್ರನ್ ಹಿಡ್ಕೊಂಡು ಬಂದಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಈ ಥರದ್ದು ಫೀಲ್ಗಳು ಸುಮಾರು ಬಂದಿದ್ದಾವೆ, ಸಿನಿಮಾಗಳು ನೋಡ್ತಾನೆ ಇರ್ತೀವಿ.
ಅಲ್ಲ, ಬಂದಿದೆ ಸರ್, ಬಂದಿದೆ. ಆದರೆ ಮೇಕಿಂಗ್ ಒಂದೇ ಪ್ಯಾಟ್ರನಲ್ಲಿ ಇರಲ್ಲ ಅನ್ನೋ ಅಭಿಪ್ರಾಯ ನಂದು.
ಯಾವ ಕಾಲಘಟ್ಟದ ಸಿನಿಮಾ, ಎಲ್ಲಿ ನಡೆಯುತ್ತೆ, ಏನಾಗುತ್ತೆ, ಒಂಚೂರು ಪಿಕ್ಚರ್ ಬಗ್ಗೆ ಮಾತಾಡಿ. ರಾವಣಾಪುರ ಏ ಅಂದ್ರೆ ಏನು, ರಿಯಲ್ ಇನ್ಸಿಡೆಂಟ್ ಅಂದ್ರೆ ರಿಯಲ್ ಇನ್ಸಿಡೆಂಟು, ಯಾವ ಘಟನೆ ಆಧಾರಿತ ಚಿತ್ರ?
ಏನಕ್ಕೆ ಟೈಟ್ಲ್ ಏನಕ್ಕೆ ಇದು?
ಸರ್, ಹೀಗೆ ನನ್ನ ಸ್ನೇಹಿತರೊಬ್ಬರದ್ದು ಒಂದು ಘಟನೆ ನಡೆದಿತ್ತು. ಆ ಘಟನೆನ ತಗೊಂಡು ನಾನು ಸಿನಿಮಾನ ಸಿನಿಮಾ ಪ್ಯಾಟರ್ನ್ಗೆ ಹೇಗೆ ಬೇಕೋ ಆ ಥರ ನಾನು ಕತೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀನಿ. ವಿಚಾರ ಏನಂದರೆ, ಒಂದು ಕುಗ್ರಾಮದಲ್ಲಿ ಅಲ್ಲಿರುವಂಥ ಕೃಷಿಕರಿಗೆ ವ್ಯವಹಾರ ವ್ಯವಹಾರದ ರೀತಿಯಲ್ಲಿ ಅವರು ಹಣಕಾಸನ್ನು ಒಬ್ಬ ಒಂದು ಊರಿನ ವ್ಯಕ್ತಿ ಹಣಕಾಸಿನ ಒಂದು ಬಡ್ಡಿ ದಂಧೆನ ಮಾಡ್ಕೊಂಡಿರ್ತಾರೆ. ನಂತರ ಆ ಬಡ್ಡಿ ಕೊಡೋಕ್ಕಾಗದೆ ಕೆಲವರು ಕೃಷಿಕರು ಸುಸೈ ಸುಸೈಡ್ ಮಾಡ್ಕೊಳ್ಳುವಂಥ ವಿಚಾರ, ಈ ಥರದ್ದೆಲ್ಲ ನಡೆಯುವಂಥ ರಿಯಲ್ ಸ್ಟೋರಿ ಅದು. ಆ ಥರದ್ರಲ್ಲಿ ಅದನ್ನು ಹೇಗೆ ತಪ್ಪಿಸ್ಬೋದು ಅನ್ನೋದ್ರ ರೀತಿಲಿ ನಾನು ಈ ಕಥೆನ ಮಾಡಿ ಸಿನಿಮಾ ಮುಖಾಂತರ ಹೇಳೋದಕ್ಕೆ ಬಂದಿದ್ದೀನಿ. ಒಂದೂವರೆ ವರ್ಷ ಆಯಿತು ಚಿತ್ರೀಕರಣ ಮುಗಿಸ್ಕೊಂಡು ಬಂದೆ. ಸ್ವಲ್ಪ ರಿಲೀಸು ತಡ ಆಯಿತು.
ಅಲ್ಲ ಡೈರೆಕ್ಟ್ರೆ, ಈಗ ಕೃಷಿ ಕ್ಷೇತ್ರ ಸಿಕ್ಕಾಪಟ್ಟೆ ಅಡ್ವಾನ್ಸ್ ಆಗಿದೆ.
ಹೌದು
ಈ ಥರ ಸ್ಟೋರಿ, ಈ ಥರ ಪ್ರೆಸೆಂಟೇಷನ್ ಒಂದು ಥಿಯೇಟರ್ಗೆ ನೋಡೋ ಚಾನ್ಸ್ ಇದೆಯಾ?
ಕರೆಕ್ಟ್ ಸರ್, ಒಳ್ಳೆ ಮಾತು ಕೇಳಿದ್ರೆ. ಒಂದು ಡೈರೆಕ್ಟರ್ ಮೈಂಡಲ್ಲಿ ಒಂದು ಕಾನ್ಫಿಡೆಂಟ್ ಇರುತ್ತೆ ಸರ್. ಅವನ ಆ ಕಾನ್ಫಿಡೆಂಟ್ ಇರೋದ್ರಿಂದನೇ ಒಬ್ಬ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಿ ಆ ಕಥೆನ ಅವ್ರಿಗೆ ಒಪ್ಪಿಸಿ ನಾನು ಇದನ್ನ ಏನೋ ಹೇಳಕ್ ಹೋಗ್ತಿದ್ದೀನಿ ಅಂತ ಮನಸ್ಸು ಮಾಡಿದಾಗಲೇ ಒಬ್ಬ ನಿರ್ದೇಶಕ ಆಗೋದಕ್ಕೆ ಸಾಧ್ಯ. ಆ ವಿಚಾರ ಏನು ಅಂದಾಗ ಸಿನಿಮಾ ನೋಡಿ ನಿಮ್ಮಂಥವ್ರು ಹೇಳ್ಬೇಕು, ಅದನ್ನು ಮಾತ್ರ ಹೇಳ್ತೀನಿ ನಾನು.
ಟ್ರೈಲರ್ ನೋಡುವಾಗ ನಮಗೆ ಇಂಪ್ರೆಸ್ ಆಗಲ್ಲ,
ಟ್ರೈಲರ್ ನೋಡುವಾಗ
ಇಂಪ್ರೆಸ್ ಅನ್ಸಲ್ವಲ್ಲ ನಮಗೆ ಅದು ಈ ಮೇಕಿಂಗ್ ಇರ್ಬೋದು.
ಸರ್, ಹೌದು ಹೌದು ಸರ್, ಮೊದಲನೇ ಪ್ರಯತ್ನ. ನಾನೇನು ನೂರು ಚಿತ್ರಗಳನ್ನ ಮಾಡಿಲ್ಲ, ಆಯ್ತಾ? ಮೊದಲನೇ ಚಿತ್ರ ತಿದ್ಕೊಳ್ತೀನಿ, ಗೆಲ್ಲಬೇಕು, ಪ್ರತಿಯೊಂದು ಚಿತ್ರದಲ್ಲಿ ಗೆಲ್ಲಬೇಕು ಅಂತಲೇ ನಿರ್ದೇಶಕರು ಮತ್ತು ಆ ಪ್ರೊಡ್ಯೂಸರ್ನ ಅವ್ರನ್ನೆಲ್ಲರನ್ನು ಗೆಲ್ಲಿಸ್ಬೇಕು ಅನ್ನೋ ಒಂದು ಹಠ ಇಟ್ಕೊಂಡೇ ಬರೋದು ಚಿತ್ರರಂಗಕ್ಕೆ. ಯಾರು ನಾನು ಸೋಲ್ಬೇಕು, ನನ್ನ ನಂಬಿದ ಪ್ರೊಡ್ಯೂಸರ್ ಸೋಲ್ಬೇಕು, ನನ್ನ ನಂಬಿದ ಕಲಾವಿದರು ಸೋಲ್ಬೇಕು ಅನ್ನೋ ಆಸಕ್ತಿ ಯಾವ ನಿರ್ದೇಶಕರು ಇಟ್ಕೊಂಡು ಬರೋದಿಲ್ಲ. ಪ್ರಯತ್ನ ಮಾಡಿದ್ದೀನಿ ಸರ್, ಗೆಲ್ಲಬೇಕು ಅನ್ನೋ ಉದ್ದೇಶ ಅಲ್ಲ, ಗೆಲ್ಲಬೇಕು ಅನ್ನೋ ಒಂದು ಥಾಟ್ನ ಇಟ್ಕೊಂಡು ಪ್ರಯತ್ನ ಮಾಡಿದ್ದೀನಿ, ಆಯ್ತಾ? ಆ ಸಿನಿಮಾ ನೋಡಿ ಆದಮೇಲೆ ಯಾವ ಥರ ಜಡ್ಜ್ಮೆಂಟ್ ಬರುತ್ತೆ ಅದನ್ನು ನಾನು ತೊಗೊಳೋದಕ್ಕೆ ರೆಡಿ ಇದ್ದೀನಿ ಸರ್.
ನಾವು ಅವ್ರನ್ನ ಮಾಸ್ಟರ್ ಕಿಶನ್ ಅಂದೇ ಅಭ್ಯಾಸ, ದೊಡ್ಡವರಾದ್ರೂ. Thank you for joining us. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆದಂಥದ್ದು ಮೂರು ವಿಚಾರ. ಒಂದು ಹಳ್ಳಿ, ಇನ್ನೊಂದು ಈಗೆಲ್ಲರೂ ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿ ಸಂಪಾದಿಸ್ಬೇಕು ಅನ್ನೋ ಥಾಟ್ ಇರುತ್ತೆ, ಅದನ್ನು ಚೇಂಜ್ ಹೇಗೆ ಮಾಡ್ತಾರೆ ಅಂತ. ಆಮೇಲೆ ಇನ್ನೊಂದು ಮ್ಯೂಸಿಕ್. ತ್ರೀ ಸಾಂಗ್ಸ್ ಇದೆ, ತ್ರೀ ಸಾಂಗ್ಸ್ ಮನ್ಸಿಗೆ ತುಂಬ ಹತ್ರ ಆಗುತ್ತೆ. ಈ ಸಿನಿಮಾನಲ್ಲಿ ಏನಂದರೆ, ನೀವು ಹೇಳಿದ್ರಿ ಟ್ರೈಲರು ಅಷ್ಟು ಅಟ್ರಾಕ್ಟಿವ್ ಆಗಿಲ್ಲ, ಜನನ ಸೆಳೆಯಲ್ಲ ಅಂತ. ಬಟ್ ಮೂವಿ ನೋಡ್ಕೊಂಡು ಕೂತ್ಕೊಂಡಾಗ ನೀವು ನಿಮ್ಮನ್ನು ಜೊತೇಲಿ ಕರ್ಕೊಂಡು ಹೋಗುತ್ತೆ. ಎಲ್ಲೋ ಟೈಮ್ ಲ್ಯಾಪ್ಸ್ ಆಗುತ್ತೆ, ಇಲ್ಲ ಸರಿ ಇಲ್ಲ ಅನ್ಸಲ್ಲ. ಇದನ್ನು ಯಾವ ಒಂದು ಉದ್ದೇಶದಿಂದ ಮಾಡಿದ್ದಾರೆ ಅಂದರೆ ಡೈರೆಕ್ಟ್ರು, ಈಗೆಲ್ಲರೂ ನಾವು ನೋಡಿದ್ದೀವಲ್ಲ ಕೆ ಜಿ ಎಫ್, ಕಾಂತಾರ, ತುಂಬ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ತುಂಬ ಸೌಂಡ್ ಹಾಕಿ ಆ ಥರ ಎಲ್ಲ ಮಾಡಿರೋದ್ರಿಂದ ಕೆಲವು ಆಡಿಯನ್ಸ್ ಇರ್ತಾರೆ, ನನಗೆ ಸಿಂಪಲಾಗಿ ಒಂದು ಸಿನಿಮಾ ಬೇಕು, ಸಿಂಪಲಾಗಿ ಒಂದು ಮ್ಯೂಸಿಕ್ ಬೇಕು, ನಾನು ಆರಾಮಾಗಿ ಕೂತ್ಕೊಂಡು ಫ್ಯಾಮಿಲಿ ಜೊತೆ ಹೋಗಿ ಕೂತ್ಕೊಂಡು ನೋಡಿ ಎದ್ದು ಬರಬೇಕು, ಆ ಭಾವನೆ ಆ ಸಿನಿಮಾನ ಮನೇಲಿ ಹೋಗಿ ಡಿಸ್ಕಸ್ ಮಾಡಬೇಕು ಅನ್ನೋ ಥರ ಥಾಟ್ ಈ ಸಿನಿಮಾದಲ್ಲಿದೆ. ಅದು ತುಂಬ ಇಷ್ಟ ಆಗಿರೋಂಥ ವಿಚಾರ ಅಷ್ಟೇ.